ಶರಣು ಶರಣಾರ್ಥಿ. ಇವತ್ತು ನಾವು ವಿಶ್ವಗುರು ಬಸವಣ್ಣನವರ ಎಡದ ಕೈಯಲ್ಲಿ ಕತ್ತಿ ಅನ್ನೋ ಒಂದು ಖಡಕ್ ವಚನದ ಬಗ್ಗೆ ಮಾತಾಡೋಣ. 12ನೇ ಶತಮಾನದ ಈ ವಚನ ನಿಜವಾದ ಭಕ್ತಿಗೂ ತೋರಿಕೆಯ ಆಚರಣೆಗೂ ಇರೋ ವ್ಯತ್ಯಾಸವನ್ನ ನೇರವಾಗಿ ಪ್ರಶ್ನಿಸುತ್ತೆ. ಪೂರ್ತಿ ವಚನ ಹೀಗಿದೆ: ಎಡದ ಕೈಯಲ್ಲಿ ಕತ್ತಿ, ಬಲದ ಕೈಯಲ್ಲಿ ಮಾಂಸ, ಬಾಯಲಿ ಸುರೆಯ ಗಡಿಗೆ, ಕೊರಳಲಿ ದೇವರಿರಲು ಅವರ ಲಿಂಗನೆಂಬೆ, ಸಂಗನೆಂಬೆ, ಕೂಡಲ ಸಂಗಮದೇವ ಅವರ ಮುಖಲಿಂಗಿಗಳೆಂಬೆನು. ಮೊದಲನೇದಾಗಿ ಈ ವಚನ ಬೂಟಾಟಿಕೆಯ ಮೇಲಿನ ನೇರ ದಾಳಿ. ಯೋಚನೆ ಮಾಡಿ, ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದರಲ್ಲಿ ಮಾಂಸ, ಬಾಯಲ್ಲಿ ಕುಡಿತ, ಆದ್ರೆ ಕೊರಳಲ್ಲಿ ಮಾತ್ರ ಇಷ್ಟಲಿಂಗ. ಇಂಥವರನ್ನ ನಿಜವಾದ ಭಕ್ತರು ಅಂತ ಒಪ್ಪೋಕ್ಕಾಗತ್ತಾ? ಖಂಡಿತ ಇಲ್ಲ. ಬಸವಣ್ಣನವರು ಹೇಳೋದಿಷ್ಟೇ, ನೀವು ಏನು ಧರಿಸಿದ್ದೀರಿ ಅನ್ನೋದಕ್ಕಿಂತ ನಿಮ್ಮ ನಡತೆನೇ ಮುಖ್ಯ. ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ Bayalu Bayalane Bithi YouTube channel subscribe ಮಾಡಿ ನಿಮ್ಮ ಬೆಂಬಲ ನೀಡಿ. ಎರಡನೇದಾಗಿ, ಹಾಗಿದ್ರೆ ನಿಜವಾದ ಭಕ್ತಿ ಯಾವುದು? ಬಸವಣ್ಣನವರು ಇಂಥವರಿಗಾಗಿ ಒಂದು ಚುರುಕಾದ ಪದ ಬಳಸ್ತಾರೆ, ಮುಖಲಿಂಗಿಗಳು. ಅಂದ್ರೆ ಬರೀ ಮುಖವಾಡಕ್ಕಾಗಿ, ತೋರಿಕೆಗಾಗಿ ಲಿಂಗ ಹಾಕ್ಕೊಂಡೋರು. ನೋಡಿ, ಲಿಂಗಾಯತ ತತ್ವದ ಪ್ರಕಾರ ದೇವರು ನಿರಾಕಾರ. ಕೊರಳಲ್ಲಿರುವ ಇಷ್ಟಲಿಂಗ ಆ ನಿರಾಕಾರದ ಸಂಕೇತವಷ್ಟೇ. ಒಳಗಡೆ ಶುದ್ಧಿ ಇಲ್ಲದೆ ಬರೀ ಹೊರಗಿನ ಆಚರಣೆಗೆ ಬೆಲೆಯಿಲ್ಲ. ಮತ್ತು ಕೊನೆಯದಾಗಿ, ಇದು ಆ ಕಾಲದ ದೊಡ್ಡ ಸಾಮಾಜಿಕ ವಿಮರ್ಶೆ. 12ನೇ ಶತಮಾನದ ಜಾತಿ ಪದ್ಧತಿ, ಪುರೋಹಿತಶಾಹಿಯ ಟೊಳ್ಳುತನವನ್ನ ಈ ವಚನ ಪರೋಕ್ಷವಾಗಿ ಪ್ರಶ್ನಿಸುತ್ತೆ. ಶರಣರು ಹೇಳಿದ್ದೊಂದೇ, ಮನುಷ್ಯನ ಯೋಗ್ಯತೆ ಹುಟ್ಟಿನಿಂದ ಅಥವಾ ವೇಷದಿಂದ ಬರೋದಿಲ್ಲ, ಅದು ಅವರ ಕಾಯಕ ಮತ್ತು ನೈತಿಕತೆಯಿಂದ ಬರುತ್ತೆ. ಒಟ್ಟುನಲ್ಲಿ ನಿಜವಾದ ಭಕ್ತಿ ಇರೋದು ಹೊರಗಿನ ಸಂಕೇತಗಳಲ್ಲಲ್ಲ, ಅದು ನಮ್ಮ ಅಂತರಂಗದ ಶುದ್ಧ ನಡತೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡಿದ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅವರಿಗೆ ನಮ್ಮ ಧನ್ಯವಾದ.